ಬಾಬು ಭಾಯ್, ಕಾ ಜಾತಿ ರೇ ಬಾಬು ಭಾಯ್?
ಮಗನ ಸಾಬ, ನಮ್ ಜಾತಿ ಒಡ್ರ ಜಾತಿ.
ಅರೆ ಬಾಬು ಭಾಯ್, ನಾವು ನಿಮ್ದು ಕೇಳಿದ್ದು ಜಾತಿ ಅಲ್ಲ, ನೀವು ಎಲ್ಲಿಗೆ ಹೊಂಟಿರಿ ಅಂತ ಕೇಳಿದವು.
ಅಲ್ಲ ಮಗನ, ನಾ ಇಲ್ಲಿಗೆ ಬಂದಿನಿ, ಎಲ್ಲಿಗೆ ಹೋಗ್ಲಿ ಊರು ಬಿಟ್ಟು?
ಅರೆ ಬಾಬು ಭಾಯ್, ನಮ್ದಕ್ಕೂ ಏಕದಮ್ ಕಾಮ್ ಅಚ್ಚಾ ಹುವಾ.
ಕ್ಯಾ ಹುವಾ ರೇ ಬಾಬು, ಐಸಾ ಕಾಮ್ ಕ್ಯಾ ಕರೆ ತೂ?
ಅರೆ ಬಾಬು ಭಾಯ್, ನಮ್ದು ಏಕದಮ್ ನಾಮ್ ಠೀಕ್ ಹುವಾ, ಅರ್ಧ ಸಾಡಿ ಖುಲ್ಲಾ ಹುವಾ.
ಹಾ ಮಗನ, ರೊಕ್ಕ ಬಕ್ಕೋ ಬಂದಿರ ಮಗನ.
ಅರೆ ಬಾಬು ಭಾಯ್, ನಮ್ದು ಆತ್ಮೀಯರಿಗೆ ಉದ್ರಿ ಕೊಟ್ಟಿದ್ದಾವು.
ಅಲ್ಲ ಮಗನ, ಬಂದ್ ಇನ್ನ 4 ದಿವಸ ಆಗಿಲ್ಲ, ನಿನಗಿಂತ ಆತ್ಮೀದವ್ರು ಯಾರು ಸಿಕ್ರಪ್ಪ ಈ ಊರಾಗ? ಎಲ್ಲಾ ಉದ್ರಿ ಕೊಟ್ಟಿದ್ದ ಮಗನ, ಡಾಬಗೆ ಬೇಕು ಹೋಗಿ.
ಅರೆ ಬಾಬು ಭಾಯ್, वो छोकरी इधर गया, हम इधर जाता हूँ.
ಮಗನ, ಚೋಕ್ರಿ ಈ ಕಡೆ ಹೋದವು, ಮುದುಕಿ ಆ ಕಡೆ ಹೋದವು, ಎಲ್ಲ ಕೊಟ್ಟೆ ನಿಂತು ಹೊಯ್ಕೋತಿ ಚೋದಿ ಮಗನ.
अरे बाबू ऐसा नहीं, वो चक्री इधर गया, हम इधर के आके फिर क्या आता इधर.
ಮಗ ಯಾರಿಗ್ ಕೊಟ್ಟಿರ್ಬೇಕು ಅಂತೀನಿ. ಇಲ್ಲ, ಈ ಮಗನಿಗೆ ಹಿಂಗೆ ಬಿಟ್ಟಂದ್ರೆ ಪೂರಾ ಮೂರೇ ಡಬ್ಬ ಆಗ್ತಾನ. ಈ ಮಗನಿಗೆ ಏನ್ರೆ ಮಾಡಿ ಸೌದಿ ಅಂಚಿಕೆ ಹಾಕಿ ಸೌದಿ ಅರೇಬಿಯಾ ಕಳ್ಸೇಬೇಕು. ಯಾಕೋ ನಮ್ಮ ಮಾಲ ಈ ಕಡೆ ಬರ್ಲೇ ಇಲ್ಲ, ಇವತ್ತು ಬೆಟ್ಟಿನೇ ಆಗಿಲ್ಲ. ಆಕಿ ಎಲ್ಲದಳ ಅಂತ ನೋಡಿನೇ ಬರ್ತೀನಿ.